ನಮಸ್ಕಾರ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಒಳ್ಳೆಯದು ವಿಶೇಷತೆ ಕಾಣಬೇಕಾದ್ರೆ ತುಂಬ ಕಷ್ಟ ಇದೆ, ತುಂಬ ತೊಂದರೆ ಇದೆ, ತುಂಬ ನರಳಾಟ ಇದೆ, ನಮ್ಮ ಕೈಗೆ ಬಂತಿತ್ತು ಬಾಯಿಗೆ ಬರ್ತಾ ಇಲ್ಲ, ಜೀವನ ಸಾಕೋಗ ಅನ್ನೋರು ನಮ್ಮ ಕಡೆ ಜ್ಯೋತಿಷ್ ಕೇಳಕ್ಕೆ ಬರ್ತಾರೆ, ಜಾತಕ ಕೇಳಕ್ಕೆ ಬರ್ತಾರೆ. ಎಲ್ಲ ಡಿಟೇಲ್ವಾಗಿ ತಂದು ಇಟ್ಟಾಗ ನಾವು ಅವ್ರಿಗೆ ಆನ್ಸರ್ ಕೊಡಲೇಬೇಕಾಗತ್ತೆ, ಅದಕ್ಕೆ ಪರಿಹಾರ ಸೂಚಿಸಲೇಬೇಕಾಗತ್ತೆ. ಯಾವ ಪರಿಹಾರ ತೊಗೊಂಡ್ರೆ ಅವ್ರಿಗೆ ಒಳ್ಳೇದಾಗುತ್ತೆ, ಯಾವ ದಿನದಿಂದ ಅವರ ಜೀವನದ ಚರಿತ್ರವನ್ನು ಪರಿಹಾರ ಆಗುತ್ತೆ, ಅವರಿಗೆ ಮನೆಯಿಂದ ತೊಂದರೆನಾ, ಹೊರಗಡೆಯಿಂದ ತೊಂದರೆನಾ, ಮತ್ತು ಹೋಗುವ ದಾರಿಯಿಂದ ತೊಂದರೆನಾ, ಅವ್ರು ಇರ್ತಕ್ಕಂಥ ಫ್ಯಾಕ್ಟ್ರಿಯಲ್ಲಿ ತೊಂದರೆನಾ, ಅವ್ರು ಮಾಡ್ತಕ್ಕಂಥ ಅಂಗಡಿ ಹೂವಿನ ಅಂಗಡಿ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಕಾರ್ಖಾನೆ ಆಗಿರ್ಬೋದು, ಅಲ್ಲಿ ತೊಂದರೆನಾ, ಇದು ಎಲ್ಲದಕ್ಕೂ ನಮ್ಮ ಕಡೆ 108 ಪ್ರಶ್ನೆಗೆ ಜನಗಳಿಗೆ ಕಾಡ್ತಾ ಇರುತ್ತೆ. ಅದಕ್ಕೆ ಖಂಡಿತಕ್ಕೂ 100ಕ್ಕೂ 100 ಪರಿಹಾರ ಇದ್ದೇ ಇದೆ. ಪರಿಹಾರ ತಗೊಳ್ಳೋಕೆ ಒಂದು ಒಳ್ಳೆ ಅವಕಾಶ ಮಾಡಿಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಮತ್ತು ಒಂದು ಹರಳಿನ ಮುಖಾಂತರವಾಗಿ, ಒಂದು ಯಂತ್ರದ ಮುಖಾಂತರವಾಗಿ, ಒಂದು ಗ್ರಹಗತಿಗಳ ಮುಖಾಂತರವಾಗಿ ನಿಮಗೆ ಏನಾದರೂ ಸಮಸ್ಯೆಗಳಿದ್ದರೆ ಅದಕ್ಕೆ ತಕ್ಕಂಥ ಪರಿಹಾರ ನಮ್ಮ ಕಡೆ ಇದೆ. ಎಲ್ಲರಿಗೆ ಒಳ್ಳೇದಾಗಲಿ ಅಂತ ನಮ್ಮ ಮಾರ್ಗದರ್ಶನ. ಪರಿಹಾರ ತಗೊಳ್ಳೋಕೆ ನೀವು ಅವಕಾಶ ಮಾಡಿಕೊಳ್ಳಿ. ಎಲ್ಲರಿಗೆ ಒಳ್ಳೇದಾಗಲಿ. ನಮಸ್ಕಾರ.